ಸರ್ ನಾನು ತ್ರಿವೇಣಿ ಅಂತ ಇನ್ಸ್ಪೆಕ್ಟರ್ ಮುರಳಿ ವಿ ಐ ಪಿ ಸೆಕ್ಯೂರಿಟಿಲಿ ಕೆಲಸ ಮಾಡ್ತಾರೆ ಅವ್ರ ವೈಫ್ ಸರ್ ನಾನು ಅವ್ರೇನು ದುಡ್ಡಿನ ಆಸೆಗೋ ಏನೋ ಗೊತ್ತಿಲ್ಲ ಬೇರೆ ಯಾರ ಜೊತೆ ನಾವು ಮಾತಾಡಿಕೊಂಡು ಬೇರೆ ಬೇರೆ ಹುಡುಗಿ ಜೊತೆ ಎಲ್ಲ ಮೂರು ವರ್ಷದ ಹಿಂದೆ ಎಂದನು ಮನೆಗೆ ಬರೋದನ್ನ ಸ್ಟಾಪ್ ಮಾಡಿದ್ರು ಸರ್ ಅವರು ನಾನು ಎಲ್ಲ ಕಡೆ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀನಿ ಸರ್ ಆರುಳ್ಳಿಲಿ ವರ್ಕ್ ಮಾಡ್ತಿದ್ರು ಅವರು ಆರೋಳಿಲಿ ವರ್ಕ್ ಮಾಡ್ತಿರುವಾಗ ಅಲ್ಲಿಂದ ಸರ್ಕಲ್ ಇನ್ಸ್ಪೆಕ್ಟರ್ ಗಿರೀಶ್ ಸರ್ ಹತ್ರ ಹೋಗಿ ಒಂದು ನೂರು ಸತಿ ಮಾತಾಡಿದ್ದೀನಿ ಸರ್ ಹಿಂಗಾದ್ರೂ ಮಾಡಿ ಮನೆಗೆ ಕರೆಸಿ ಸರ್ ಮಾತಾಡಿಸಿ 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 ಅಂತ ಒಂದಿನಕ್ಕೂ ಬಂದು ಮಾತಾಡಿಲ್ಲ ಸರ್ ಅವರು ಹಂಗೇನೆ ಡಿ ಪಿ ಮೋಹನ್ ಸರ್ ಹತ್ರ ಕೇಳಿದೆ ಸರ್ ಹೋಗಿ ಅವ್ರ ಹತ್ರನೂ ಒಂದ್ಸರಿನು ಬಂದು ಮಾತಾಡಿಲ್ಲ ಸರ್ ಅವರು ಅಲ್ಲಿ ಎಸ್ ಪಿ ಗಿರೀಶ್ ಇದ್ರು ಸರ್ ಅವ್ರ ಹತ್ರ ಹೋಗಿ ಮಾತಾಡಿದೆ ಸರ್ ಒಂದ್ ದಿನಕ್ಕೂ ಎಸ್ ಪಿ ಸಾಹೇಬ್ರು ಕರಿತಿದ್ದಾರೆ ಅಂತೂನು ಇನ್ಸ್ಪೆಕ್ಟರ್ ಆಗಿದ್ರು ಬಂದು ಒಂದಿನ ಮಾತಾಡ್ಲಿಲ್ಲ ಸರ್ ನನ್ನ ಪ್ರಾಬ್ಲಮ್ ಏನು ಅಂತ ಕೇಳಲಿಲ್ಲ ಸರ್ ಅವರು ಮನೆಗೆ ಯಾಕೆ ಬರ್ತಿಲ್ಲ ಅಂತ ಸರ್ ಕರೆದ್ರೂ ಒಂದ್ ಸರಿನು ಒಂದೇ ಒಂದ್ ಸರಿನು ಬಂದು ರೆಸ್ಪಾನ್ಸ್ ಮಾಡ್ಲಿಲ್ಲ ಸರ್ ಬೇರೆ ಯಾವ್ದೋ ಕೇಸ್ ಮೇಲೆ ಕರೆಸ್ತಾರೆ ಸರ್ ಎಸ್ ಪಿ ಗಿರೀಶ್ ದರ ಸರ್ ಬೇರೆ ಯಾವ್ದೋ ಕೇಸ್ ಮೇಲೆ ಆ ಕೋರ್ಟ್ ಒಳಗಡೆ ನನ್ನ ಕರ್ಸಿ ಮೊದ್ಲು ಅವ್ರ ಚೇಂಬರ್ ಒಳಗಡೆ ಕೂರಿಸ್ಕೊಂಡು ಆಮೇಲೆ ಮುರುಳಿ ಅವ್ರನ್ನ ಯಾವ್ದೋ ಕೇಸ್ ಇದೆ ಅಂತ ಕರ್ಸಿ ಮಾತಾಡಿದ್ರು ಸರ್ ಅವತ್ತೆಲ್ಲ ನಾವು ನಮ್ಮ ಅತ್ತೆ ಮಾವ ಎಲ್ಲ ಒಟ್ಟಿಗೆ ಇದ್ವಿ ಸರ್ ನಾನು ನಾನು ಹೋಗಿ ಅಲ್ಲಿಗೆ ನಮ್ಮತ್ತೆ ಮಾವ ಎಲ್ಲರೂ ನಾವೆಲ್ಲರೂ ಚೆನ್ನಾಗಿದೀವಿ ಮುರಳಿ ಮಾತ್ರ ಬರ್ತಿಲ್ಲ ಅಂತ ಹೇಳುತ್ತ ಗೊತ್ತಾಯ್ತು ಅದಕ್ಕೆ ಏನ್ ಮಾಡ್ಬೇಕು ಅಂತ ನಮ್ಮತ್ತೆ ಮಾವ ಕೇಳ್ಕೊಡ್ತಾರೆ ಅವರು ಸರ್ ನಮ್ಮ ನಮ್ಮನೆಗ್ ಸೇರಿಸ್ಬೇಡಿ ಅಂತ ಅಲ್ಲಿಂದ ಒಂದು ತೀರ್ಮಾನ ಮಾಡಿ ಕಳ್ಸಿದ್ರು ಜಿಗಣಿ ಮನೇಲಿ ಹೋಗಿ ನೀವ್ ಇರಿ ನೀವು ಮುರುಳಿ ಒಂದ್ ತಿಂಗ್ ಒಂದ್ ವಾರಕ್ಕೊಂದ್ಸರ್ತಿ ಆದ್ರೂ ಮನೆಗ್ ಬಂದ್ ಹೋಗ್ತಾರೆ ಅಂತ ನಾನು ನನ್ನ ಮಕ್ಳು ಅಲ್ಲಿ ಹೋಗಿ ಜಿಗಣಿ ಮನೇಲಿ ಇದ್ವಿ ಸರ್ ಒಂದ್ ತಿಂಗ್ಳಿದ್ರು ಬುರ್ಲಿ ಬಂದಿರ ನೋಡಕ್ ಬರ್ಲಿಲ್ಲ ಸರ್ ಅಕ್ಕ ಕೇಳ್ತಾರೆ ಎಲ್ಲೋದ್ರು ನಿಮ್ ಹಸ್ಬೆಂಡ್ ಯಾರು ಯಾಕೆ ಬರ್ತಿಲ್ಲ ನೀವ್ ಯಾಕಿದೀರಾ ಮೇಡಮ್ ಅಂತ ಕೇಳ್ತಾರೆ ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್ ಅಲ್ಲಿಂದ ಮತ್ತೆ ಕೆ ಆರ್ ನಗರಕ್ಕೆ ಹೋದೆ ಸರ್ ಅತ್ತೆ ಬಾಬು ಹತ್ರಕ್ಕೆ ಅವ್ರು ಹೇಳಿದ್ರು ಮಕ್ಳನ್ನ ಇಲ್ಲೇ ಬಿಟ್ಬಿಡೋ ಮಗ ನೀನು ಹೆಂಗಾದ್ರು ಮಡಿಮೂರುಳಿನ ಬಾ ಮತ್ತೆ ಎಸ್ ಪಿ ಆಫೀಸಿಗೆ ಹೋಗು ಹೋಗು ಅಂತ ಕಳ್ಸಿದ್ರಿ ಸರ್ ಅಲ್ಲಿಂದ ಮಕ್ಕಳು ಬಿಟ್ಟು ನಾನು ಇಲ್ಲಿಗೆ ಬಂದ್ರೆ ಮಕ್ಳನ್ನ ಕರ್ಕೊಂಡು ಹೋಗಿ ಅವ್ರ ಅಕ್ಕನ ಮನೇಲಿ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲಾ ಕಡೆ ಶಿಫ್ಟ್ ಮಾಡಿಸ್ತಾರೆ ಸರ್ ಮಕ್ಕಳನ್ನ ಅವತ್ತಿಂದ ಇವತ್ತಿನವರೆಗೂ ನನಗೆ ನನ್ನ ಮಕ್ಳನ್ನ ನೋಡಕ್ಕೂ ಅವಕಾಶ ಮಾಡಿಕೊಟ್ಟಿಲ್ಲ ಸರ್ ನನ್ ಮೇಲೆ ಸುಳ್ಳು ಎನ್ ಆರ್ ಫೈಲ್ ಮಾಡಿಸ್ತಾರೆ ಸರ್ ಎಲ್ಲಿ ಜಿಂಗ್ನಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸುಳ್ಳು ಎನ್ ಆರ್ ಫೈಲ್ ಮಾಡಿಸ್ತಾರೆ ಸರ್ ನನಗೇನು ವಿಷಯನೇ ಗೊತ್ತಿಲ್ಲ ಹೋಗಿ ಡಿವೋರ್ಸಿಗೆ ಅಪ್ಲೈ ಮಾಡ್ತಾರೆ ಸರ್ ಇವರು ನನಗೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲ ಎಲ್ಲಾರ ಹತ್ರನೂ ಓದೆ ಅಷ್ಟ್ರೊಳಗಡೆ ಎ ಸಿ ಪಿ ಎಸ್ ಪಿ ಸರ್ ಚೇಂಜ್ ಆದ್ರು ಸರ್ ಅಲ್ಲಿ ಎಸ್ ಬಿ ಇನ್ನೊಬ್ರು ಬೇರೆ ಎಸ್ ಬಿ ಬಂದ್ರು ಸರ್ ಅಲ್ಲಿಗೆ ಅವ್ರ ಹತ್ರ ಹೋಗಿ ಮಾತಾಡ ಅಷ್ಟೊಳಗಡೆ ನಾನ್ ಸರಿ ಮಾ ನಾನ್ ಸರಿ ನೋ ಮುರಳಿ ಸರಿ ಇವ್ರು ತಪ್ಪು ಯಾರಿಗೂ ಅವ್ರಿಗೆ ಗೊತ್ತಾಗ ಅಷ್ಟೊತ್ತಿಗೆ ಆರ್ ತಿಂಗಳಾಗೋಯ್ತು ಸರ್ ನಾನ್ ಸರಿ ಇದೀನಿ ಅಂತ ಗೊತ್ತಾಗಕ ಅವ್ರಿಗೆ ಆರ್ ತಿಂಗಳಾಯ್ತು ಸರ್ ಅಲ್ಲಿ ಅವ್ರಿಗೆ ಗೊತ್ತಾಗಿ ಅವ್ರೇನಾದ್ರು ಆಕ್ಷನ್ ಮಾಡ್ತಾರೆ ಅನ್ನೋ ಅಷ್ಟು ಒಳಗಡೆ ಮುರಳಿ ಟ್ರಾನ್ಸ್ಫರ್ ಆಗಿ ಇಲ್ಲಿಗೆ ಬರ್ತಾರೆ ಸರ್ ಇಲ್ಲಿ ಬೆಂಗಳೂರು ಕಮಿಷನರ್ ಆಫೀಸ್ ಹತ್ರ ಬರ್ತಾರೆ ಸರ್ ಅವರು ಮತ್ತೆ ಅಲ್ಲಿಂದ ವಾಪಸ್ ಕಮಿಷನರ್ ಆಫೀಸಿಗೆ ಸುತ್ತಕ್ಕೆ ಶುರು ಮಾಡಿದೆ ಸರ್ ನಾನು ಇಲ್ಲಿ ಬೆಂಗಳೂರಲ್ಲಿ ಅವ್ರ ಹತ್ರ ಹೋಗೋದು ಸರ್ ಹತ್ರ ಸರ್ ಮಂಜುನಾಥ್ ಸರ್ ನೂರ್ ಸರಿ ಹೋಗಿದ್ದೀನಿ ಸರ್ ಮಂಜುನಾಥ್ ಹತ್ರ ಅವರು ಕರೆದಿ ಹೇಳಿದ್ರು ಸರ್ ಹತ್ರ ಹೋಗಿದ್ದೀನಿ ಸರ್ ಅಲ್ಲಿರೋ ಎಲ್ಲ ಮೇಡಮ್ ಎಲ್ಲ ಪಿ ಸಿಗಳು ಸರ್ ಒಬ್ಬರಲ್ಲ ಸರ್ ಎಲ್ಲಾರ ಕಾಲು ಹಿಡಿದು ಬಿಟ್ಟಿದೀನಿ ಹೆಂಗಾದರೂ ಮಾಡಿ ಮುರುಳಿನ ಸರಿ ಮಾಡ್ಕೊಡಿ ಸರಿ ಮಾಡ್ಕೊಡಿ ಮಾತಾಡಿ ಅಂತ ಸರ್ ಯಾವ್ದಕ್ಕೂ ಒಂದು ರೆಸ್ಪಾನ್ಸ್ ಇಲ್ಲ ಸರ್ ನನಗೆ ಒಂದೇ ಒಂದ್ರೆಸ್ ಇಲ್ಲ ಸರ್ ನನಗೆ ನೀ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ಸರ್ ಸರ್ ಆದ್ರೂ ಪರಮೇಶ್ವರ್ ಅವರು ಪಿ ಹತ್ರ ಹೋದೆ ಸರ್ ಒಂದಿನ ನಾನು ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ ಸರ್ ಆದ್ರೂ ಹುಡ್ಕೊಂಡು ಹೋದೆ ಅವ್ರ ಹತ್ರನೂ ಮಾತಾಡಿದೆ ಸರ್ ನಾನು ಸರ್ ಬಿಸಿ ಇರ್ತಾರೆ ಇವಾಗ ಮಾತಾಡಕ್ ಆಗಲ್ಲ ಅವರು ಮಂಜುನಾಥ್ ಸರಿ ಫೋನ್ ಮಾಡಿ ಮಾತಾಡಿದ್ರಿ ಸರ್ ಏನಿದು ಇಶ್ಯೂ ಸಾಲ್ವ್ ಮಾಡಿ ಅಂತ ಅವ್ರು ಏನ್ ಏನೋ ಗೊತ್ತಿಲ್ಲ ಸರ್ ಯಾರು ಹೆಲ್ಪ್ ಮಾಡಕ್ ರೆಡಿ ಇಲ್ಲ ಸರ್ ನನಗೆ ಸರ್ ನನ್ನ ಮುಖ್ಯ ನೋಡಕ್ ಬಿಡಲ್ಲ ಸರ್ ಇವರು ಮುರಳಿ ಮನೆಗ್ ಬರಲ್ಲ ಸರ್ ಒಂದು ಸಣ್ಣ ಕುಟುಂಬದಿಂದ ಮರ್ಯಾದೆಯಿಂದ ಬೆಳ್ಕೊಂಡ್ ಬಂದಿರೋರು ಸರ್ ಸರ್ ಪ್ರತಿ ದಿನ ಹುಟ್ಟಿ ಸತ್ತು ದಿನಕ್ಕೆ ಇಪ್ಪತ್ತು ಸತಿ ಹುಟ್ಟಿ ಸಾಯ್ತೀನಿ ಸರ್ ನಾನು ಒಂದ್ಸತಿ ಸಾಯಿ ಅಂತ ಹೇಳಿದ್ರೆ ಸತ್ತೋಗ್ಬಿಡ್ತೀನಿ ಸರ್ ಈಗಷ್ಟಕ ಹೋಗಿದೆ ಸರ್ ನನಗೆ ಜೀವನನು ಬೇಡ ಏನು ಬೇಡ ಜೀವನ ಏನು ಬೇಡ ಸರ್ ಕೊನೆಗೆ ಜಿ ಸರ್ ಏನೋ ಎಲ್ಲಾರ್ಗು ಕೊಡ್ತಾರ ನ್ಯಾಯನ ಒಂದು ಮೀಡಿಯಾದಲ್ಲಿ ಮಾತಾಡ್ತಾರೆ ಅಂತ ಗೊತ್ತಾಗಿ ಇವತ್ತಿ ಎಲ್ಲಿದ್ದೀನೋ ಗೊತ್ತಿಲ್ಲ ಸರ್ ನಾನು ಇದೊಂದು ವಿಡಿಯೋ ಕಳಿಸ್ತೀನಿ ಅವ್ರಿಗೆ ಸರ್ ಇದು ಲಾಸ್ಟು ಸರ್ ನನಗೆ ಸಾಕಾಗಿ ಹೋಗಿದೆ ಸರ್ ನಿಮ್ ಪೊಲೀಸ್ ಅವ್ರಿಗೂ ಸರ್ ನಾನೊಬ್ಬ ಇನ್ಸ್ಪೆಕ್ಟರ್ ಮದುವೆ ಆಗಿ ಸರ್ ಒಬ್ಬರು ಹೆಣ್ಮಕ್ಳಿಗೆ ತೊಂದರೆ ಅಂದ್ರೆ ನಾನು ಎಸ್ ಬಿ ಆಫೀಸಿಗೆ ಎಷ್ಟು ಸತಿ ಅಲ್ದಿದ್ದೀನಿ ಈ ನಾನು ಹೇಳಿರೋ ಎಲ್ಲ ಆಫೀಸರ್ಸ್ನ ಕೇಳಿ ಸರ್ ನಾನು ಕೇಳ್ಕೊಂಡಿರೋದು ಒಂದೇ ಸರ್ ಮೂರು ವರ್ಷದಿಂದ ಒಂದ್ಸತಿ ಕರೆಸಿ ಮುರಳಿ ಹತ್ರ ಮಾತಾಡ್ತೀವಿ ಸರ್ ಒಂದ್ಸರ್ತಿ ಕರೆಸಿ ಸರ್ ಕೌನ್ಸಿಲಿಂಗ್ ಮಾಡಿ ಸರ್ ಅವರಿಗೆ ಹೆಂಗೋ ನನ್ನ ಸಂಸಾರ ಸರಿ ಮಾಡ್ಕೊಡಿ ಸರ್ ಅಂತ ಇದನ್ನ ಯಾರ ಕೈಲೂ ಮಾಡೋಕ್ಕೂ ಆಗಿಲ್ಲ ಸರ್ ಯಾರ ಮಾತು ಅವ್ರು ಕೇಳೋದು ಇಲ್ಲ ಸರ್ ಬರೀ ದುಡ್ಡು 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 ಸರ್ ಇವತ್ ನನ್ನ ಮಾಂಗಲ್ಯ ಇಲ್ಲ ಸರ್ ಇವತ್ತು ಇದು ಆರ್ಟಿಫಿಷಿಯಲ್ ತಾಳಿ ಹಾಕಂದು ಓಡಾಡ್ತೀನಿ ನಾನು ನಾನೇನು ರೆಸಾರ್ಟ್ ಮಾಡಬೇಕು ನನಗೆ ದುಡ್ಡು ಬೇಕು ಅಂತ ನನ್ನ ಮಾಂಗಲ್ಯ ಸರ್ ಎತ್ಕೊಂಡು ಹೋಗಾರೆ ಸರ್ ನನ್ ನನ್ ಮಾಂಗಲ್ಯ ಇಲ್ಲ ಸರ್ ನನ್ನ ಗಂಡ ಇಲ್ಲ ನನ್ನ ಮಕ್ಳ ಇಲ್ಲ ಹೆಂಗ್ ಬದುಕಲಿ ಸರ್ ನಾನು ಯಾರ ಹತ್ರ ಹೋಗ್ ನ್ಯಾಯ ಕೇಳಬೇಕು ಸರ್ ನಾನು ಯಾರ ಹತ್ರ ಹೋಗ್ ನ್ಯಾಯ ಕೇಳ್ಬೇಕು ಸರ್ ನನಗೇನ್ ಮಾಡಬೇಕು ಅಂತ ಗೊತ್ತಿಲ್ಲ ಸರ್ ಇದೊಂದು ವಿಡಿಯೋ ಮಾಡಿ ಕಳಿಸ್ತೀನಿ ಸರ್ ನನ್ನ ಬದುಕಿಸ್ತಿರೋ ಸಾಯಿಸ್ತಿರೋ ನಿಮಗ್ ಬಿಟ್ಟಿರೋದು ಸರ್ ದಯವಿಟ್ಟು ಹೇಳ್ತೀನಿ ಸರ್ ಜಗ್ ನನಗೆ ಲಾಸ್ಟ್ ವಿಡಿಯೋ ನಿಮಗ್ ಮಾಡ್ತಿರೋದು ನನಗ್ ನ್ಯಾಯ ಕೊಡ್ಸೋದಾದ್ರೆ ಕೊಡ್ಸಬಿಡಿ ಸರ್ ಇಲ್ಲ ಅಂದ್ರೆ ಅಟ್ ಲೀಸ್ಟ್ ಸಾಯಾಕಾದ್ರೂ ಬಿಟ್ಬಿಡಿ ಸರ್ ನನಗೆ ಅದ್ ಸತ್ತೋಗ್ಬಿಡ್ತೀನಿ ಸರ್ ನಿಜವಾಗ್ಲೂ ಈ ಪೊಲೀಸ್ ವ್ಯವಸ್ಥೆ ಮೇಲೆ ಯಾವ ನಂಬಿಕೆನೂ ಇಲ್ಲ ಸರ್ ನನಗೆ ಮೂರ್ ವರ್ಷದಿಂದ ಓಡಾಡ್ತಿದ್ದೀನಿ ಸರ್ ನನಗೆಲ್ಲಾದ್ರೂ ಒಂದು ಚೂರು ನ್ಯಾಯ ಸಿಕ್ಕಿದೆಯಾ ಸರ್ ಒಂದು ಚೂರು ನನಗ್ ಏನ್ ಮಾಡ್ಬೇಕು ಗೊತ್ತಿಲ್ಲ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು